ಓಕೆ, ನಿನ್ನೆಯಿಂದ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರಿ ದರ್ಶನ್ ಅವ್ರದ್ದು ಪರ್ಸ್ನಲ್ ಲೈಫ್ ರಿಲೇಟೆಡು, ಸೋಷಿಯಲ್ ಮೀಡ್ಯಾದಲ್ಲಿ ಹರಿದಾಡ್ತಾ ಇರುವಂತಹ ಫೋಟೋಸ್ಗಳ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟಂತೆ ಇಂಟರ್ವ್ಯೂ ಮಾಡಿ ಅವ್ರ ರಿಯಾಕ್ಷನ್ ತಗೊಳ್ಳಿ, ಇವ್ರ ರಿಯಾಕ್ಷನ್ ತಗೊಳ್ಳಿ, ಹೇಳಿ ಅದು ಇದು ಅಂತೆಲ್ಲ. ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ, ದರ್ಶನ್ ಅವರು ನನಗೆ ಪರ್ಸ್ನಲಿ ಪರಿಚಯ ಇಲ್ಲ ಅಂತ. ಹಂಗಂದರೆ ಅರ್ಥ, ಪರ್ಸ್ನಲಿ ಪರಿಚಯ ಅಂತ ಯಾವಾಗ ಹೇಳೋದು ಅಂದರೆ, ಈಗ ನೀವು ಹೇಳ್ಬೋದು ನಾನು ಪರಿಚಯ ಅಂತ. ಯಾಕಂದರೆ ನೀವು ವೀಡಿಯೋಸ್ ಕಳಿಸ್ತಿರ್ತೀರಾ ಕಮೆಂಟ್ ಬಾಕ್ಸಲ್ಲೋ ಅಥವಾ ವಾಟ್ಸಪ್ಪಲ್ಲೋ ಅಥವಾ ಮೇಲೋ ಅಥವಾ ಇನ್ಸ್ಟಾಗ್ರಾಮಲ್ಲೋ FBಲೋ ಎಲ್ಲೋ ಕಳಿಸ್ತಿರ್ತೀರ. ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೂ ಮೋಸ್ಟ್ ಆಫ್ the ಜನಕ್ಕೆ ನಾನು ರಿಪ್ಲೈ ಮಾಡಿರ್ತೀನಿ, ಅದಕ್ಕೆ ರೆಸ್ಪಾಂಡ್ ಮಾಡಿರ್ತೀನಿ. ಸೊ ನಿಮಗೆ ಒಂದು ಸ್ವಲ್ಪ ಪರಿಚಯ ಅಂತ ನೀವು ಹೇಳ್ಕೊಬೋದು. ಆದರೆ ನನಗೆ ದರ್ಶನ್ ಅವ್ರಂತಲೇ ಅಲ್ಲ, ಸಿನಿಮಾ ಇಂಡಸ್ಟ್ರಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ, ಯಾರ್ದು ನಂಬರು ನನ್ನ ಹತ್ರನೂ ಇಲ್ಲ, ನನ್ನ ನಂಬರು ಬೇರೆಯವ್ರ ಹತ್ರ ಇಲ್ಲ. ಆಮೇಲೆ ನನ್ನ ಲೈಫಲ್ಲಿ ನನಗಿರೋದು ಒಬ್ಬರೋ ಇಬ್ಬರೋ ಫ್ರೆಂಡ್ಸ್ ಅಷ್ಟೇ. ಅದು ಬಿಟ್ಟರೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಿಮ್ಮ ಜೊತೆ ಮಾತ್ರ. ಇವಾಗ ದರ್ಶನ್ ಅವ್ರಿಗೆ ಅವ್ರ ಲೈಫ್ ಬಗ್ಗೆ ನಾನು ಏನಾದ್ರು ಕೇಳಬೇಕು ಅಂತಂದರೆ ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ಒಂದು ಪರ್ಸ್ನಲ್ ಬಾಂಡಿಂಗ್ ಇದ್ದಾಗ ಮಾತ್ರ ಅಂಥ ಕ್ವಶನ್ಗಳನ್ನ ಕೇಳೋದು ಅಥವಾ ಆ ರೀತಿ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ. ಅದು ಪಬ್ಲಿಕಲ್ಲೂ ಮಾತಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅದು ಅವ್ರ ಪರ್ಸ್ನಲ್ ಲೈಫ್, ಅವ್ರ ಖಾಸಗಿ ವಿಷಯ. ಅದು ನಿಜ ಇರ್ಬೋದು, ನಿಜ ಇಲ್ಲದೆ ಇರ್ಬೋದು, ಅದೇನೋ ನಮಗೆ ಗೊತ್ತಿಲ್ಲ. ಅದು ಸಂಬಂಧ ಅನ್ನೋದು ತುಂಬ ಸೂಕ್ಷ್ಮವಾದಂತಹ ವಿಚಾರ ಆಯಿತಾ. ನಾವು ಅದನ್ನು ಕೆದಕಕ್ಕೆ ಹೋದರೆ ಅದು ಗಾಯ ಆಗ್ತಾ ಹೋಗುತ್ತೆ ಹೊರತು ಅದಕ್ಕೆ ಒಂದು ಸಲ್ಯೂಷನ್ ಸಿಕ್ಕಲ್ಲ. ಅದಕ್ಕೆ ಸಲ್ಯೂಷನ್ ಯಾವಾಗ ಸಿಗುತ್ತೆ ಅಂದರೆ, ಖುದ್ದು ಅವ್ರುಗಳು ಒಬ್ರಿಗೊಬ್ರು ಡಿಸ್ಕಸ್ ಮಾಡಿದಾಗ, ಮಾತಾಡ್ಕೊಂಡಾಗ ಆ ಸಮಸ್ಯೆಗಳು ಬಗೆಹರಿಯುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ. ಈಗ ನೀವು ಎಷ್ಟು ಜನ ನನ್ನ ನೋಡ್ತಾ ಇದ್ದೀರಾ 7 ವರ್ಷದಿಂದ, ನನ್ನ ಲೈಫ್ ಬಗ್ಗೆ ಏನಾದರೂ ಗೊತ್ತಿದೆಯಾ? ಅಥವಾ ನಿಮ್ಮ ಲೈಫ್ ಬಗ್ಗೆ ನನಗೇನಾದರೂ ಗೊತ್ತಿದೆಯಾ? ಒಂದೊಂದು ಹೇಳ್ತೀನಿ ಕೇಳಿ, ಒಬ್ಬರ ಲೈಫಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಆ ವ್ಯಕ್ತಿ ಮಾತ್ರ ಹೇಳೋಕ್ಕೆ ಸಾಧ್ಯ. ಆ ವ್ಯಕ್ತಿ ನಿಮಗೆ ಹೇಳಬೇಕು ಅಂತ ಅನಿಸಿದ್ರೆ, ಹೇಳೋ ಸಂದರ್ಭ ಬಂದರೆ, ಅಥವಾ ಏನಾದರೂ ಆ ರೀತಿ ಇತ್ತು ಅಂತಂದರೆ ಅವ್ರು ಖಂಡಿತ ಹೇಳ್ತಾರೆ. ಅಥವಾ ಅವ್ರ ವಿಚಾರಗಳನ್ನ ಅವ್ರ ಲೈಫಲ್ಲಿ, ಅವ್ರ ಮನಸ್ಸಲ್ಲಿ, ಅವ್ರ ಹೃದಯದಲ್ಲಿ ಹಾಗೆ ಇಟ್ಕೋಬೇಕು ಅಂತ ಅವ್ರಿಗೆ ಅನಿಸಿದರೆ ಅದನ್ನು ಹಾಗೆ ಇಟ್ಕೊತಾರೆ. ಜೀವನ ಅಂದಮೇಲೆ ಕೆಲವೊಂದೊಂದನ್ನು ಮಾತ್ರ ನಾವು ಪ್ರಿಡಿಕ್ಟ್ ಮಾಡ್ಕೋಬೋದು, ಇನ್ನು ಕೆಲವೊಂದೊಂದು ನಮ್ಮ ಕೈಲಿರಲ್ಲ. ಅಂದರೆ ನಾವೇನೋ ಅಂದ್ಕೊತೀವಿ ಈ ರೀತಿ ಮಾಡೋಣ ಅಂತ, ಲೈಫಲ್ಲಿ ಇನ್ನೇನೋ ಆಗುತ್ತೆ. ಆ ಥರ ಯಾಕಾಯಿತು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇರಲ್ಲ. ಅದು ಎಲ್ಲರ ಜೀವನದಲ್ಲೂ ನಡೀತಾ ಇರತ್ತೆ. ಇವಾಗ ನಾನು ಬೇಕಾದರೆ ಇದನ್ನು ಹೇಳ್ಬೋದು, ಇವತ್ತು ನಾನು 4 ಸ್ಟೋರಿ ಮಾಡ್ತೀನಿ ಅಂತ ಹೇಳ್ಬೋದು. ಆದರೆ ಬೇರೆ ವಿಚಾರದಲ್ಲಿ ನಾನು ಕಾನ್ಫಿಡೆಂಟಾಗಿ ಹೇಳೋಕ್ಕಾಗಲ್ಲ. ನಾನು ಇಂಥವ್ರನ್ನೇ ಮದುವೆ ಆಗ್ತೀನಿ ಲೈಫಲ್ಲಿ, ಅಥವಾ ನಾನು ಇವ್ರನ್ನ ಪ್ರೀತಿಸ್ತೀನಿ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಅದು ನನಗಂತೂ ಗೊತ್ತಿಲ್ಲಪ್ಪ. ಇಷ್ಟು ದಿನ ಆದರೂ ನನ್ನ ಲೈಫ್ ಬಗ್ಗೆನೇ ನನಗೆ ಪ್ರಿಡಿಕ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇನ್ನು ಅವ್ರ ಲೈಫ್ ಬಗ್ಗೆ ನಾನು ಏನಂತ ಹೇಳ.
ಅವ್ರ ಪರ್ಸ್ನಲ್ ಲೈಫ್ ಬಿಟ್ಬಿಡಿ, ಪ್ರೊಫೆಷನಲ್ ಅವ್ರ ಮೂವಿ ಬಗ್ಗೆನೇ ನಾನು ಹೋಗಿ ಅವ್ರ ಹತ್ರ ಕೇಳಲಿಲ್ಲ, ಇದ್ರ ಬಗ್ಗೆ ಹೇಳಿ ಸರ್ ಅಂತ. ಇನ್ನು ಇದ್ರ ಬಗ್ಗೆ ನಾನು ಮಾತಾಡೋಕ್ಕಾಗತ್ತಾ? ಇದ್ರ ಬಗ್ಗೆ ನಾನು ಕೇಳೋಕ್ಕಾಗತ್ತಾ? ಹೋಗಲಿ, ಅದ್ರ ಕೇಳೋದು ಸೂಕ್ತನ ಅದಾದರೂ ಹೇಳಿ ಹೋಗಲಿ. ಸರಿ, ನಾನು ಹೋಗಿ ಕೇಳಿದೆ ಅಂತ ತಿಳ್ಕೊಳ್ಳಿ, ಅವ್ರು ನಿಜವಾಗ್ಲೂ ಹೇಳ್ತಾರಾ? ಹೇಳೋ ಮನಸ್ಥಿತಿಲಿ ಇರ್ತಾರಾ? ನನಗೆ ರಿಯಾಕ್ಷನ್ ಕೊಟ್ಟರು ಅಂತಲೇ ತಿಳ್ಕೊಳ್ಳಿ, ನಾನು ಅಪ್ಲೋಡ್ ಮಾಡಿದೆ ಅಂತಲೇ ತಿಳ್ಕೊಳ್ಳಿ. ಆಗ ಏನಾಗುತ್ತೆ, ಸಾವಿರ ಜನ ಸಾವಿರ ಥರ ಮಾತಾಡ್ತಾರೆ, ಸಾವಿರ ಥರ ಅವ್ರಿಗೂ ಫೀಲ್ ಆಗುತ್ತೆ, ಸಾವಿರ ಥರ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದರಿಂದ ಒಳ್ಳೆಯದಂತೂ ಆಗಲ್ಲ, ಸಮಾಜದಲ್ಲಿ ಶಾಂತಿನೇ ಕದಲದು. ಅಂಥ ಕೆಲಸ ಮಾಡಿ ನಾನು ಯಾಕೆ ಕರ್ಮ ಅನುಭವಿಸ್ಲಾ? ಯಾರಾದರೂ ಬಂದು ನಿಮ್ಮ ಹತ್ರ ನನಗೆ ಅನ್ಯಾಯ ಆಗಿದೆ ಸಹಾಯ ಮಾಡಿ ಅಂತ ಬಂದರೆ ಆವಾಗ ಯೋಚನೆ ಮಾಡಿ ನಿಮ್ಗೆ ಏನು ಮಾಡೋಕ್ಕಾಗತ್ತೆ ಅಂತ. ಇಲ್ಲ ಅಂದರೆ ದರ್ಶನ್ ಅವರೇ ಅಂತ ಅಲ್ಲ, ಯಾರ ಲೈಫ್ ಆದರೂ ಸರಿನೇ ರೀ, ಅವ್ರ ಪಾಡ್ಗೆ ಅವ್ರ ಜೀವನ ಅವ್ರು ಹೆಂಗಾದರೂ ಮಾಡ್ಕೊಂಡು ಬದುಕಲಿ ಅಂದ್ಬಿಟ್ಬಿಡ್ರಿ. Thank you, love you all, bye, take care.